ಮೊದಲನೇ ಪ್ರಶ್ನೆ, ಮಾನವನ ಕಣ್ಣಿನ ಮೆಗಾಪಿಕ್ಸೆಲ್ ಎಷ್ಟು? ಎ ನಾಲ್ಕುನೂರ ಎಪ್ಪತ್ತಾರು, ಬಿ ಆರುನೂರ ಎಪ್ಪತ್ತಾರು, ಸಿ ಐದುನೂರ ಎಪ್ಪತ್ತಾರು, ಡಿ ಮುನ್ನೂರ ಎಪ್ಪತ್ತಾರು. ಉತ್ತರ ಸಿ ಐದುನೂರ ಎಪ್ಪತ್ತಾರು. ಎರಡನೇ ಪ್ರಶ್ನೆ, ಯಾವ ಅನಿಲ ಹೂಗಳ ಬಣ್ಣವನ್ನು ಕಳೆದು ಹೋಗಿಸುತ್ತದೆ? A chlorine, B neon, C argon, D helium. ಉತ್ತರ ಎ ಕ್ಲೋರಿನ್. ಮೂರನೇ ಪ್ರಶ್ನೆ, ಅತ್ಯಂತ ಪ್ರಕಾಶಮಾನ ಗ್ರಹ ಯಾವುದು? ಎ ಬೃಹಸ್ಪತಿ, ಬಿ ಶುಕ್ರ, ಸಿ ಮಂಗಳ, ಡಿ ಶನಿ. ಉತ್ತರ ಬಿ ಶುಕ್ರ. ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ನದಿಯಲ್ಲಿ ಚಿನ್ನ ದೊರಕುತ್ತದೆ? A Swarnarekha, B Yamuna, C Ganga, D Saraswati. ಉತ್ತರ ಎ ಸ್ವರ್ಣರೇಖಾ. ಐದನೇ ಪ್ರಶ್ನೆ, ಅತ್ಯಂತ ಹೆಚ್ಚು ಸಾಕು ಜಾನುವಾರುಗಳು ಇರುವ ದೇಶ ಯಾವುದು? A America, B New Zealand, C Brazil, D Japan. ಉತ್ತರ ಬಿ ನ್ಯೂಜಿಲೆಂಡ್. ಆರನೇ ಪ್ರಶ್ನೆ, ಪ್ಲಾಸ್ಟಿಕ್ ಸರ್ಜರಿಗೆ ಆವಿಷ್ಕಾರ ಮಾಡಿಕೊಂಡ ದೇಶ ಯಾವುದು? A America, B Japan, C Bharat, China. ಉತ್ತರ ಸಿ ಭಾರತ. ಏಳನೇ ಪ್ರಶ್ನೆ, ರಾವಣನ ತಾಯಿಯ ಹೆಸರು ಯಾವುದು? ಎ ಕೈಕೆ, ಬಿ ಕೈಕೇಸಿ, ಸಿ ಮಾಂಡವಿ, ಡಿ ಊರ್ವಶಿ. ಉತ್ತರ ಬಿ ಕೈಕೇಸಿ. ಎಂಟನೇ ಪ್ರಶ್ನೆ, ಹಾವು ನಿರಂತರವಾಗಿ ಎಷ್ಟು ವರ್ಷಗಳ ಕಾಲ ನಿದ್ರಿಸಬಹುದು? ಎ ಮೂರು ವರ್ಷ, ಬಿ ಐದು ವರ್ಷ, ಸಿ ಒಂದು ವರ್ಷ, ಡಿ ಎರಡು ವರ್ಷ. ಉತ್ತರ ಎ ಮೂರು ವರ್ಷ. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? A Sourav Ganguly, B Sachin Tendulkar, C M S Dhoni, D Yuvraj Singh. ಉತ್ತರ ಬಿ ಸಚಿನ್ ತೆಂಡೂಲ್ಕರ್. ಹತ್ತನೇ ಪ್ರಶ್ನೆ, ರಾಷ್ಟ್ರೀಯ ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಐದು. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಹನ್ನೊಂದನೇ ಪ್ರಶ್ನೆ, ಅತಿ ಹೆಚ್ಚು ಮಾವಿನ ಹಣ್ಣು ಉತ್ಪಾದಿಸುವ ದೇಶ ಯಾವುದು? A Nepal, B China, C America, D Bharat.
ಉತ್ತರ ಡಿ ಭಾರತ. ಹನ್ನೆರಡನೇ ಪ್ರಶ್ನೆ, ಚಂದ್ರನ ಮೇಲೆ ನೀರಿನ ಅನ್ವೇಷಣೆ ಮೊದಲು ಯಾವ ದೇಶ ಮಾಡಿದೆ? A Russia, B Bharat, C America, D Japan. ಉತ್ತರ ಬಿ ಭಾರತ. ಹದಿಮೂರನೇ ಪ್ರಶ್ನೆ, ಯಾವ ಜೀವಿ ನೀರಿನಲ್ಲಿ ಹುಟ್ಟಿಕೊಳ್ಳುತ್ತದೆ? ಎ ಆನೆ, ಬಿ ಕುದುರೆ, ಸಿ ನವಿಲು, ಡಿ ಕಡಲ್ಗುದುರೆ. ಉತ್ತರ ಡಿ ಕಡಲ್ಕುದುರೆ. ಹದಿನಾಲ್ಕನೇ ಪ್ರಶ್ನೆ, ಯಾವ ಹಣ್ಣಿನಿಂದ ಎಣ್ಣೆ ದೊರಕುತ್ತದೆ? ಎ ದಾಳಿಂಬೆ, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ತೆಂಗಿನಕಾಯಿ. ಉತ್ತರ ಡಿ ತೆಂಗಿನಕಾಯಿ. ಹದಿನೈದನೇ ಪ್ರಶ್ನೆ, ಆತ್ಮದ ತೂಕ ಎಷ್ಟು? ಎ ಹದಿನೇಳು ಗ್ರಾಂ, ಬಿ ಹನ್ನೆರಡು ಗ್ರಾಂ, ಸಿ ಇಪ್ಪತ್ತು ಗ್ರಾಂ, ಡಿ ಇಪ್ಪತ್ತೊಂದು ಗ್ರಾಂ. ಉತ್ತರ ಡಿ ಇಪ್ಪತ್ತೊಂದು ಗ್ರಾಂ. ಹದಿನಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ಎ ರೊಟ್ಟಿ, ಬಿ ಕಿಚಡಿ, ಸಿ ಬಿರಿಯಾನಿ, ಡಿ ಇಡ್ಲಿ. ಉತ್ತರ ಬಿ ಕಿಚಡಿ. ಹದಿನೇಳನೇ ಪ್ರಶ್ನೆ, ಟೆಲಿವಿಷನ್ ಆವಿಷ್ಕಾರ ಮಾಡಿದ ದೇಶ ಯಾವುದು? A China, B Brazil, C Bharat, D America. ಉತ್ತರ ಡಿ ಅಮೆರಿಕ. ಹದಿನೆಂಟನೇ ಪ್ರಶ್ನೆ, ಅತ್ಯಂತ ಹೆಚ್ಚು ಚಹಾ ಕುಡಿಯುವ ದೇಶ ಯಾವುದು? A China, B Bharat, C Nepal, D Pakistan. ಉತ್ತರ ಬಿ ಭಾರತ. ಹತ್ತೊಂಬತ್ತನೇ ಪ್ರಶ್ನೆ, ಶಿಕ್ಷಕರ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಆರು ಮಾರ್ಚ್, ಬಿ ಹದಿನೈದು ಆಗಸ್ಟ್, ಸಿ ಇಪ್ಪತ್ತಾರು ಜನವರಿ, ಡಿ ಐದು ಸೆಪ್ಟೆಂಬರ್. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಪ್ಪತ್ತನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶ? A Russia, B Bharat, C Korea, D Brazil. ಉತ್ತರ ಡಿ ಬ್ರೆಜಿಲ್. ಇಪ್ಪತ್ತೊಂದನೇ ಪ್ರಶ್ನೆ, ಸೌರಮಂಡಲದ ಅತ್ಯಂತ ತಂಪಾದ ಗ್ರಹ ಯಾವುದು? A Shukra, B Uranus, C Budha, D Brihaspati. ಉತ್ತರ ಬಿ ಯುರೇನಸ್. ಇಪ್ಪತ್ತೆರಡನೇ ಪ್ರಶ್ನೆ, ನವಿಲಿನ ಜೀವನ ಕಾಲ ಎಷ್ಟು ವರ್ಷ? ಎ ಐದು ವರ್ಷ, ಬಿ ಹತ್ತು ವರ್ಷ, ಸಿ ಹದಿನೈದು ವರ್ಷ, ಡಿ ಇಪ್ಪತ್ತು ವರ್ಷ.
ಉತ್ತರ ಡಿ ಇಪ್ಪತ್ತು ವರ್ಷ. ಇಪ್ಪತ್ತ್ಮೂರನೇ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಹಲ್ಲು ಸ್ವಚ್ಛಗೊಳ್ಳುತ್ತದೆ? ಎ ಸೇಬು, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಲೀಚಿ ಹಣ್ಣು. ಉತ್ತರ ಬಿ ಪಪ್ಪಾಯಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ರಾಜ್ಯ ಅತ್ಯಂತ ಬಡ ರಾಜ್ಯ? A Punjab, B Odisha, C Chhattisgarh, D Bihar. ಉತ್ತರ ಡಿ ಬಿಹಾರ. ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ತೈಲದ ಮರಕ್ಕೆ ಯಾವ ರಾಜ್ಯ ಪ್ರಸಿದ್ಧ? A Gujarat, B Maharashtra, C Kerala, D Karnataka. ಉತ್ತರ ಡಿ ಕರ್ನಾಟಕ. ಇಪ್ಪತ್ತಾರನೇ ಪ್ರಶ್ನೆ, ಶುದ್ಧ ಚಿನ್ನ ಎಷ್ಟು ಕ್ಯಾರೆಟ್? ಎ ಇಪ್ಪತ್ತೆರಡು, ಬಿ ಇಪ್ಪತ್ನಾಲ್ಕು, ಸಿ ಹದಿನೆಂಟು, ಡಿ ಮೂವತ್ತೆರಡು. ಉತ್ತರ ಬಿ ಇಪ್ಪತ್ನಾಲ್ಕು. ಇಪ್ಪತ್ತೇಳನೇ ಪ್ರಶ್ನೆ, ಬೆಕ್ಕುಗಳು ಯಾವ ಬಣ್ಣವನ್ನು ನೋಡುವುದಿಲ್ಲ? ಎ ಹಸಿರು, ಬಿ ಕಪ್ಪು, ಸಿ ನೀಲಿ, ಡಿ ಕೆಂಪು. ಉತ್ತರ ಡಿ ಕೆಂಪು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೋಳಿಯ ಯಾವ ಭಾಗವು ಕಣ್ಣಿನ ಆರೋಗ್ಯಕ್ಕೆ ಉತ್ತಮವಾಗಿದೆ? ಎ ತೊಡೆಗಳು, ಬಿ ರೆಕ್ಕೆಗಳು, ಸಿ ತಲೆ, ಡಿ ಲಿವರ್. ಉತ್ತರ ಡಿ ಲಿವರ್. ಚಿಕನ್ ಲಿವರ್ ನಿಮ್ಮ ದೇಹಕ್ಕೆ ಪ್ರೋಟೀನ್ ಉತ್ಪಾದಿಸಲು ಅಗತ್ಯವಿರುವ ಎಲ್ಲ ಅಮಿನೋ ಆಮ್ಲಗಳನ್ನು ಹೊಂದಿರುತ್ತದೆ. ಚಿಕನ್ ಲಿವರ್ ನಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಸಮೃದ್ಧವಾಗಿದೆ. ಇದು ನಿಮ್ಮ ದೃಷ್ಟಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದು ದೇಹಕ್ಕೆ ಬೇಕಾಗಿರುವ ವಿಟಮಿನ್ ಬಿ ಟ್ವೆಲ್ ಅನ್ನು ಉತ್ಪಾದಿಸುತ್ತದೆ. ಮೂವತ್ತನೇ ಪ್ರಶ್ನೆ, ಬಿಸಿ ಮಾಡುವುದರಿಂದ ಯಾವ ವಿಟಮಿನ್ ನಾಶವಾಗುತ್ತದೆ? A vitamin B, B vitamin A, C vitamin D, D vitamin C. ಉತ್ತರ ಡಿ ವಿಟಮಿನ್ ಸಿ.